ಛಲವಾದಿ ನಾರಾಯಣ ಸ್ವಾಮಿ ಮತ್ತೆ ಈ ವಿಜಯ ವಿಜಯೇಂದ್ರ ಮೂರು, they are three idiots. ಅವರು ಪ್ರಮುಖವಾದ ಮೂರು ಇಡಿಯಟ್ಸ್ಗಳು ಅವರು. ಆ ಇಡಿಯಟ್ಸ್ ಏನಾದ್ರು ಮಾನ ಮಾನ ಮರ್ಯಾದೆ ಇದ್ರೆ ನಿಲ್ಲಿಸಬೇಕು, ಈ ಬೆಂಕಿ ಹಚ್ಚುವಂತ ಕೆಲಸವನ್ನ ನಿಲ್ಲಿಸಬೇಕು. ಮೈಸೂರಲ್ಲಿ ಶಾಂತಿಯುತವಾಗಿ ಇರುವಂತದನ್ನ ನೀವು ಕದಲುವಂತದಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀರಾ. ಇದಕ್ಕೆ ಯಾವ ಕಾರಣಕ್ಕೂ ಅವಕಾಶ ಕೊಡಬಾರ್ದು. ಪೊಲೀಸ್ನವ್ರಿಗೆ ಮನವಿ ಮಾಡ್ಕೊತಾ ಇದ್ವಿ, ಒದ್ದು ಒಳಗಡೆ ಹಾಕುವಂತ ಕೆಲಸವನ್ನ ಮಾಡಿ. ಬಾರ್ಡರ್ ಅಲ್ಲೋ ಮಂಡ್ಯದಲ್ಲೋ ಇಲ್ಲ ಇಲ್ಲಿ ಶುರು ಅಲ್ಲಿ ಹೋಗಕ್ಕೆ ಶುರು ಆಗ್ತಿದ್ದಂಗೆ ಅವ್ರು ಒಳಗಡೆ ಹಾಕುವಂತ ಕೆಲಸವನ್ನ ಮಾಡಿ ಅಂತ ನಾನು ಮನವಿ ಮಾಡ್ಕೊತೀನಿ.
ಪ್ರಕಾರ ಏನಾಗಬೇಕು ಮಜಾ
ಗಲಾಟೆಯನ್ನ ಸಮರ್ಥಿಸ್ತಾ ಇಲ್ಲ ನಾನು. ಈ ಪೋಸ್ಟರ್ ಹಾಕ್ಸಿ ಹಾಕಿರುವಂತದ್ರ ಬಗ್ಗೆ ಯಾಕೆ ಬಿಜೆಪಿ ಅವರು ಮಾತಾಡ್ತಾ ಇಲ್ಲ?
ಅಲ್ಲ, ಅರೆಸ್ಟ್ ಮಾಡಿದಾರಲ್ಲ.
ಅಲ್ಲಲ್ಲ, ಬರೀ ಅರೆಸ್ಟ್ ಮಾಡಿ ಮತ್ತೆ ಬೇಲಲ್ಲಿ ಹೊರಗಡೆ ಬಂದಿದ್ದಾನಲ್ವಾ, ಅವ್ರ ಹಿಂದೆ ಯಾರಿದ್ದಾರೆ ಅನ್ನುವಂಥ ನಾನು ಆಪಾದನೆ ಮಾಡಿದ್ದೀನಲ್ವಾ, ಅವನ್ನ ಅರೆಸ್ಟ್ ಮಾಡೋದು ಕೆಲಸವನ್ನ ಯಾಕೆ ಮಾಡ್ತಾ ಇಲ್ಲ? ನಾವು ಸಮರ್ಥನೆ ಮಾಡ್ಕೊತಾ ಇದೀವ? ಹದಿನೇಳು ಜನ ಸಮ ಅರೆಸ್ಟ್ ಮಾಡಿಸೋ ಕೆಲಸವನ್ನ ಮಾಡಿದೀವಲ್ಲ ನಾವು. ಕಾನೂನು ಎಲ್ರಿಗೂ ಒಂದೇ ಅಲ್ವಾ? ಅದಾದ್ಮೇಲೆ ಸುಮ್ಮನೆ ಇರ್ಬೇಕಲ್ಲ ಬಾಯಿ ಮುಚ್ಕೊಂಡು. ಮತ್ತೆ ಯಾಕೆ ಬಂದು ತುಪ್ಪ ತುಪ್ಪ ಸುರಿಯುವಂತ ಕೆಲಸವನ್ನ ಮಾಡ್ತಾ ಇದ್ದೀರಿ? ನಿಲ್ಸಿ. ಮೂಡ ವಿಚಾರದಲ್ಲಿ ಕಳೆದ ಆರು ಏಳು ತಿಂಗಳಿಂದ ಏನೆಲ್ಲ ಮಾಡಿದ್ರಿ ಅನ್ನುವಂಥದ್ದು ಇಡೀ ದೇಶಕ್ಕೆ ಗೊತ್ತಿರುವಂತ ವಿಚಾರ. ಇಡೀ ದೇಶಾದ್ಯಂತ ಸಿದ್ದರಾಮಯ್ಯನವರು ಖಳನಾಯಕರನ್ನಾಗಿ ಬಿಂಬಿಸುವಂತ ಕೆಲಸವನ್ನ ಮಾಡಿದ್ರು. ಡಿ ಕೆ ಶಿವಕುಮಾರ್ನ ಖಳನಾಯಕರನ್ನಾಗಿ ಬಿಂಬಿಸುವಂತ ಕೆಲಸವನ್ನ ಮಾಡ್ತಲೇ ಇದ್ದೀರಿ. ಇದಕ್ಕೆ ಪ್ರತಿಫಲವನ್ನ ಜನಸಾಮಾನ್ಯರು ಕೊಡ್ತಾರೆ. ಸುಳ್ಳನ್ನ ನೂರು ಬಾರಿ ಹೇಳಿ ಅದನ್ನ ಸತ್ಯವಾಗಿ ಬಿಂಬಿಸುವಂತದಕ್ಕೆ ಒಂದು ಪ್ರಯತ್ನ ಮಾಡ್ತಾ ಇದ್ದೀರಿ, ಅದು ವರ್ಕ್ ಆಗಲ್ಲ. ಈಗ ಯಾಕೆ ಬೆಳಗಾವಿ ವಿಚಾರ ಇನ್ಸಿಡೆಂಟ್ ನ ನೀವು ಬಹಳ ಸೀರಿಯಸ್ ಆಗಿ ಖಂಡಿಸುವಂತ ಕೆಲಸವನ್ನ ಮಾಡ್ತಾ ಇಲ್ಲ ಸಿ ಟಿ ರವಿ ಅವರೇ? ದಿನ ಬೆಳಗ್ಗೆ ಎದ್ದು ನಮ್ಮ ಮೇಲೆ ಹಾಕುವಂತ ಕೆಲಸವನ್ನ ಮಾಡ್ತಾ ಇದ್ದಿರಲ್ಲ, ಅದನ್ನ ಖಂಡಿಸ್ರಿ. ಆ ಮಹಾರಾಷ್ಟ್ರ ನಿಮ್ ಸರ್ಕಾರ ಇದೆಯಲ್ಲ, ಫಡ್ನವೀಸ್ ಸರ್ಕಾರ, ಅವ್ರಿಗೆ ಹೇಳಿ ಸೀರಿಯಸ್ ಇನ್ಸ್ಟ್ರಕ್ಷನ್ಸ್ ಕೊಡುವಂತ ಕೆಲಸವನ್ನ ಮಾಡಿ. ಅದು ಬಿಟ್ಟುಬಿಟ್ಟು ಪ್ರತಿಯೊಂದು ಕೂಡ ಮಾಡ ಅನಾಚಾರಗಳು ಎಲ್ಲ ಕಾಂಗ್ರೆಸ್ ಮೇಲೆ ಹಾಕುವಂತ ಕೆಲಸವನ್ನ ಯಾಕೆ ಮಾಡ್ತಾ ಇದ್ದೀರಿ? ನಿಮ್ಗೆ ಬೇರೆ ಕೆಲಸ ಇಲ್ಲ. ಡೈಲಿ ಮೂರ್ ಸರಿ ಪ್ರೆಸ್ ಮೀಟ್ ಮಾಡ್ತಾರೆ ಅವ್ರು, ಯಾರು ವಿರೋಧ ಪಕ್ಷ ನಾಯಕರು ಅಶೋಕ್ ಅವರು. ಸುಮ್ಮನೆ ಸಣ್ಣ ಸಣ್ಣ ವಿಚಾರಕ್ಕೆಲ್ಲ ಪ್ರೆಸ್ ಮೀಟ್ ಮಾಡುವಂಥದ್ದು.